ಸ್ವೀಕರಿಸಲಾಗಿದೆ.
ಭಟ್ರೆ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ. ಆರಾಮಿದೆ, ಚೆನ್ನಾಗಿದೆ.
ನೀವು ನೋಡಿದ್ರೆ ಖುಷಿ ಆಗ್ತಾ ಇರುತ್ತೆ.
ಹಾಂ ಹಾಂ
ಅದೊಂದು ಕಳೆ, ಆ ಸ್ವಭಾವ ಎಲ್ಲ ನೋಡ್ತಾ ಇದ್ರೆ ಒಂಥರ ಏನೋ ಪಾಸಿಟಿವ್ ವೈಬ್ಸು.
ಹಾಂ ಮತ್ತು ಪಾಸಿಟಿವ್ ಆಗಿರ್ಬೇಕು ನಾವು ಯಾವಾಗಲೂ. ಅಂದರೆ ಎಲ್ಲ ಉತ್ಸಾಹದಾಯದಲ್ಲಿ ಕೆಲಸ ಮಾಡಿದ್ರೆ ಒಳ್ಳೇದು. ಮತ್ತೆ
ಈಗ ನಾವು ಅದೇ ಉತ್ಸಾಹದಲ್ಲಿ ಒಂದು ಹೊಸ ಕಾನ್ಸೆಪ್ಟ್ನ ಶುರು ಮಾಡಿದೀವಿ.
ಹಾಂ,
ನೀವ್ ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ಅದೇ Isha Myra producer L L C L L P ಇವರಿಂದ ಪವರ್ ಸ್ಟಾರ್ ದರಗೆ ಇದ್ದೋ ಡೌನು ಅಂತ.
ಹಾ ಹಾ ಹ್ಮ್
ಇದರಿಂದ ನೀವು ಎಲ್ಲರಿಗೂ ಒಂದು ನೂರೈವತ್ತು ರೂಪಾಯಿ ಟಿಕೆಟನ್ನು ಹಂಚ್ತಾ ಇದ್ದೀರ.
ಹ್ಮ್ ಹ್ಮ್
ಅದನ್ನು ಹಂಚಿ ಅದನ್ನು ತೊಗೊಂಡು ಜನ ಟಿಕೆಟನ್ನು ತೊಗೊಂಡು ಪಿಕ್ಚರ್ ನೋಡುವ ಥರ ಇದು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅದನ್ನು ಜನಕ್ಕೆ ಜನರಿಂದ ಏನಾಗುತ್ತೆ, ನಿಮ್ಮ ಒಂದು ಪಿಕ್ಚರ್ ತೆಗೆಯೋದಕ್ಕೆ ಒಂದು ಎಂಟರ್ಟೈನ್ಮೆಂಟ್ ಕೊಟ್ಟಂಗೆ ಆಗುತ್ತೆ. ಅಂದರೆ ನಿಮಗೊಂದು ಪಿಕ್ಚರ್ ನೋಡೋಕ್ಕೂ ಜನ ಬಂದಂಗೂ ಆಯಿತು, ಮತ್ತು ಒಂದು ಬೆಂಬಲವಾಗಿ ಆಯಿತು ನಿಮಗೆ ಒಂದು ಆರ್ಥಿಕ ಆರ್ಥಿಕ ಇದರಿಂದನೂ.
ಹ್ಮ್
ಆದ್ದರಿಂದ ಇದನ್ನು ಬಂದ್ಬಿಟ್ಟು ಎಲ್ಲ ಪಿಕ್ಚರ್ ನೋಡಿ ಅವ್ರಿಗೊಂದು ಎಂಟರ್ಟೈನ್ಮೆಂಟ್ ಕೊಡಿ ನೀವು, ಚೆನ್ನಾಗಿರುತ್ತೆ. ಒಂದು ಸಪೋರ್ಟ್ ಮಾಡಿ ಎಲ್ಲ ಜನ.
ಅಲ್ಲಿ ನಮ್ಮ ಟಿಕೆಟ್ಗಳು ಯಾವಾಗ ಬಂದು ಕೇಳಿದ್ರು ಸಿಗುತ್ತೆ ಜನಗಳಿಗೆ ಅಲ್ವಾ ಭಟ್ರೆ?
ಹಾಂ, ಈ ಈ ಟಿಕೆಟ್ಗಳನ್ನು ನಮ್ಮ ಅಂಗಡಿಯಲ್ಲಿ ಕೊಟ್ಟಿರ್ತಾರೆ. ನೀವು ಯಾವಾಗಲೂ ಬಂದು ಕೇಳಿದರೆ ನಾವು ಕೊಡ್ತೀವಿ. ಇದನ್ನು ತಗೊಂಡು ನೀವು ಆ ಪಿಕ್ಚರನ್ನು ನೋಡಿಬಿಟ್ಟು ಅವರಿಗೆ ಬೆಂಬಲವನ್ನು ಕೊಡಿ ಅಂತ ಕೇಳ್ಕೊತೀನಿ.
ಆರ್ಥಿಕವಾಗಿ ಅವರಿಗೂ ಬರುವಂತ
ಆರ್ಥಿಕವಾಗಿ ಬಲವಾದ ಬಲವಾಗಿ ಸಪೋರ್ಟ್ ಆಗಲಿ ಅಂತ ನಾವು ಎಲ್ಲ ಇಚ್ಛೆ ಇಚ್ಛೆ ಮಾಡೋಣ. ಅವ್ರಿಗೆ ಬೆಂಬಲ ಕೊಟ್ಟು ಸಪೋರ್ಟ್ ಮಾಡಿ ಅವ್ರಿಗೆ ಬೆಂಬಲ ಕೊಡೋಣ ನಾವು.
ಏನ್ ಹೇಳ್ತೀರಾ ಭಟ್ರೆ ಈ ಈ ಒಂದು ಹೊಸ ವಿಷಯದ ಬಗ್ಗೆ? ಯಾಕೆಂದ್ರೆ ನಿಮ್ ಈ ವ- ಇಷ್ಟು ವರ್ಷದಲ್ಲಿ ಈ ತರ ಸಿನಿಮಾ ತೋರಿಸ್ತಾ ಇರುವಂತ ಒಂದ್ ಕಾನ್ಸೆಪ್ಟ್ ನ ನೀವೆಲ್ಲೂ ಕೇಳೂ ಇಲ್ಲ, ನೋಡೂ ಇಲ್ಲ.
ಹಾಂ, ನೋಡಿ ಇಲ್ಲ ನೋಡಿ ಇಲ್ಲ ಹೌದು.
ಏ- ಏನ್ ಹೇಳ್ತೀರಾ ಭಟ್ರೆ ಇದ್ರ ಬಗ್ಗೆ?
ಈಗ ಫಿಲಮ್ಮು ನೋಡಬೇಕು, ಹೌದು. ಈಗ ಬರೀ ನೂರೈವತ್ತು ರೂಪಾಯಲ್ಲಿ ನೀವು ಫಿಲಮ್ ತೋರಿಸ್ತೀರಾ ಅಂದರೆ ಅದು ಒಂದು ಒಳ್ಳೇದೇ ಆಯಿತು. ಈಗ ಬರೀ ಮಾಲ್ಗಳಿಗೆಲ್ಲ ಹೋದರೆ ನಾನ್ನೂರು ಐನೂರು ರೂಪಾಯಿ ಟಿಕೆಟ್ ಆಯಿತು. ಕಮ್ಮಿ ರೇಟಲ್ಲಿ ಒಂದು ಫಿಲಮನ್ನು ತೋರಿಸ್ತೀರಾ, ಬೆಂಬಲವಾಗಿ ಟಿಕೆಟನ್ನು ಹಂಚ್ತಾ ಇದ್ದೀರಾ ಮೊದಲಾಗಿ. ಒಂದು ಹೊಸ ಥರ ಇದು ಅಂತ ಕಾಣುತ್ತೆ. ಇದು ಇದು ಜನಕ್ಕೆ ಹೊಸದಾಗಿ ಕಾಣುತ್ತೆ. ಅದನ್ನು ಎಷ್ಟು ಸಪೋರ್ಟಾಗಿ ಹೆಂಗೆ ಮಾಡ್ತಾರೆ ಅಂತ ನೋಡೋಣ, ಸಪೋರ್ಟಾಗಿ ಮಾಡ್ತಾರೆ ನೋಡ್ತೀವಿ.
ಸೊ ಇವತ್ತಿಂದ ನಿಮ್ಮ ಅಂಗಡಿಯಲ್ಲಿ ನಮ್ಮ ಟಿಕೆಟ್ ಸಿಗುತ್ತೆ.
ಹಾಂ, ಇವತ್ತಿಂದ ಪವರ್ ಸ್ಟಾರ್ ದರಗೆ ದೊಡ್ಡವನು ಅಂತ ಏನಿದೆ ಫಿಲಮ್ ಇದು, ಅದ್ರ ಟಿಕೆಟ್ ನಮ್ಮಲ್ಲಿ ದೊರೆಯುತ್ತೆ. ನೀವು ತೆಗೆದುಕೊಂಡು ಅದನ್ನು ಬಳಸ್ಕೊಳ್ಳಿ ಚೆನ್ನಾಗಿ.
ಧನ್ಯವಾದಗಳು ಭಟ್ರೆ, ತುಂಬಾ ಧನ್ಯವಾದಗಳು.
ಧನ್ಯವಾದಗಳು. ಹಾಂ, ಧನ್ಯವಾದಗಳು.
ನಿಮ್ಮ ಆಶೀರ್ವಾದ ನಮ್ಮ ಸಿನಿಮಾ ಮೇಲೆ, ನಮ್ಮ ಟೆಕ್ನಿಷಿಯನ್ ಮೇಲೆ ಸದಾ ಇರಬೇಕು ಅಂತ ಕೇಳ್ಕೊತೀವಿ.
ಆಯಿತು, ಓಕೆ, ನಮಸ್ತೆ.
ನಮಸ್ಕಾರ.